Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಗಡಿಗೆ ಹೋಗೋಕೆ ಮುಂಚೆನೇ ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು ಅಂಗಡಿಗೆ ಹೋಗೋದಕ್ಕೆ, 6:30 ಏನೋ ಆಗಿತ್ತು. ಸೊ ಅದಕ್ಕೆ ನಾನು ಫಸ್ಟ್ ಇವಾಗ ನೀರು ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಮೇಲೆ ಟೆರೆಸ್ಗೆ ಬಂದಿದ್ದೀನಿ. ಸೊ ಡೈಲಿ ಬೆಳಿಗ್ಗೆ ನೀರು ಹಾಕಿ ಅಭ್ಯಾಸ ಅಲ್ವಾ, ಇಡೀ ದಿವಸ ಬಿಸಿಲಿರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಗೋಣ ಅಂಥೇಳಿ ಬಂದೆ. ಇಲ್ಲಿ ನಾನು ಸೊಪ್ಪು ಕೂಡ ಹಾಕಿದ್ದೀನಿ. ಇದು ಮೆಂತ್ಯ ಸೊಪ್ಪು ನೆನೆಸಿಟ್ಟಿದ್ರು ನಮ್ಮಮ್ಮ, ತಿಂದಿಲ್ಲ ಅದನ್ನು, ಹಂಗೆ ಮರ್ತೋಗಿದ್ರು. ಅಮ್ಮ ಮೆಂತ್ಯನ ನೆನೆಸ್ಬಿಟ್ಟು ಹಾಗೆ ಮರ್ತೋಗಿದ್ರು. ಅವರು ಪ್ರತಿ ರಾತ್ರಿ ಏನು ಮಾಡ್ತಾರೆ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಒಂದು ಗ್ಲಾಸಲ್ಲಿ ಮೆಂತ್ಯನ ನೆನೆಸ್ಬಿಟ್ಟು ಇನ್ನು ಬೆಳಿಗ್ಗೆ ಅದರ ನೀರು ಕುಡಿದು ಅಗದು ತಿಂತಾರೆ. ಅಮ್ಮ ಡೈಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ನೆನೆಸ್ಬಿಟ್ಟು ಬೆಳಿಗ್ಗೆ ತಿಂತಾರೆ. ಸೊ ಆ ಥರ ತಿನ್ನೋದ್ರಿಂದ ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದಂತೆ. ಹಾಗಾಗಿ ನಮ್ಮಮ್ಮ ಡೈಲಿ ಇವಾಗ ತಿಂತಾರೆ. ಮತ್ತು ಒಂದು ದಿವಸ ಅದನ್ನು 3-4 ದಿವಸ ಹಂಗೆ ನೆನೆಸ್ಬಿಟ್ಟು ಮರ್ತೋಗಿದ್ರು. ಹಾಗಾಗಿ ಅದು ಮೊಳಕೆ ಬಂದಿತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ತಿನ್ನಬೇಡ ಅಂತೇಳಿ ಮತ್ತೆ ಅದನ್ನು ನಾನು ಪಾಟಲ್ಲಿ ಹಾಕಿದ್ದೀನಿ. ಸೊ ಇವಾಗ ಏನು ನೋಡಿದ್ರಲ್ಲ, ಸಣ್ಣ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಮೆಂತ್ಯ ಸೊಪ್ಪು ಬಂದಿದೆ ಅಂತೇಳಿ. ಸೊ ಈ ರೀತಿಯಾಗಿ ಬಂದಿದೆ. ಮತ್ತು ಹಾಗೆ ನಾನು ಅಂಗಡಿಗೆ ಬರೋಕೆ ಮುಂಚೆನೇ ಫಸ್ಟು ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಎಲ್ಲ ಸ್ವಲ್ಪ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ. ಹಾಗೆಯೇ ಒಂದು ಸ್ವಲ್ಪ ಯಾವಾಗೂ ನಾವು ಖಜೂರನ ತಿಂದು ಅದ್ರ ಬೀಜನ ಹಾಕಿದ್ದೆ ಪಾಟಲ್ಲಿ, ಅದು ಕೂಡ ಬರ್ತಾ ಇದೆ ಇವಾಗ. ಫಸ್ಟ್ ಒಂದ್ಸರಿ ಬಂದಿತ್ತು, ನನಗೇನು ಗಿಡ ಅಂತ ಗೊತ್ತಾಗ್ದಿರ ತೆಗ್ದು ಹಾಕಿದ್ದೆ. ಮತ್ತು ಇವಾಗ ಇನ್ನೊಂದು ಬರ್ತಾ ಇದೆ. ಸೊ ಬರಲಿ ಅದು. ಮತ್ತು ಅಂಗಡಿಗೆ ಹೋದ್ಮೇಲೆ ನಾಷ್ಟ ತಿಂದು ಮತ್ತು ಸಂಜೆ ಮನೆಗೆ ಬಂದಮೇಲೆ ಈ ಬ್ಲೌಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. Hi friends, welcome back to my channel. ನಾನು ಶೋಭಾ. ನಾನು ಇವಾಗ ಜಸ್ಟ್ ಇವಾಗ ಮನೆಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಇವಾಗ ಅಷ್ಟೇ ಬಂದು ಟೀ ಕುಡಿತಾ ಇದ್ದೀನಿ. ಇವಾಗ ಟೀ ಕುಡಿದ್ಬಿಟ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಿದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸನ್ನು ನೋಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ನಾನು ಕಬೋರ್ಡ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅಡುಗೆ ಕೆಲಸ ಎಲ್ಲ ನಮ್ಮ ಮನೆಯವ್ರಿಗೆ ಡೈಲಿ ನಾನೇ ಮಾಡ್ತೀನಿ. ಬಟ್ ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇರೋದ್ರಿಂದ ಈ ಕೆಲಸ ಅವ್ರು ಮಾಡ್ಕೋತಾರೆ. ಸೊ ಚಪಾತಿ ಮತ್ತು ಸೊಪ್ಪು ತಗೊಂಬರಕ್ಕೆ ಹೇಳಿದ್ದೀನಿ. ಸೊಪ್ಪು, ದಂಟು ಸೊಪ್ಪು. ನಾನು ಮೇಲೆ ಟೆರಸ್ ಮೇಲೆ ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಅದಿನ್ನೂ ಇಷ್ಟಿಷ್ಟು ಉದ್ದ ಬಂದಿದೆ. ಸೊ ಈ ಬ್ಲಾಗಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ ನೋಡಿ. ಮತ್ತು ಅದು ಚೆನ್ನಾಗೇನಾದರೂ ಬಂದರೆ ಇನ್ನೂ ಬೇರೆ ಬೇರೆ ನಾನು ಸೀಡ್ಸ್ನ ತರಿಸಿದ್ದೀನಿ ಆನ್ಲೈನಲ್ಲಿ. ಅದು ಬಂದಮೇಲೆ ಎಲ್ಲ ಸೀಡ್ಸ್ನೂ ಹಾಕ್ತೀನಿ ನಾನು. ಎಲ್ಲ ಸೊಪ್ಪುಗಳು ಬೇಗ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ಮತ್ತು ಅಡುಗೆಗೂ ಕೂಡ ಆಗುತ್ತಲ್ವ, ಹಾಗಾಗಿ ನಾನು ಸೊಪ್ಪಿನ ಸೀಡ್ಸ್ ಎಲ್ಲ ತರಿಸಿದ್ದೀನಿ. ಅದಿನ್ನೂ ಬಂದಿಲ್ಲ. ಸೊ ಇವತ್ತೇ ಬುಕ್ ಮಾಡಿದ್ದೀನಿ, ನೋಡೋಣ ಯಾವಾಗ ಬರುತ್ತೆ ಅಂತೇಳಿ. ಸೊ ಬನ್ನಿ, ಅದು ಬಂದಾಗ ನೆಕ್ಸ್ಟ್ ನಾನು ಯಾವ್ದ್ಯಾವ್ದು ಸೀಡ್ಸ್ನ ತರಿಸಿದ್ದೀನಿ ಅಂತೇಳಿ ನೆಕ್ಸ್ಟ್ ವ್ಲಾಗ್ ತೋರಿಸ್ತೀನಿ. ಸೊ ಇವತ್ತೆಲ್ಲ ಸ್ವಲ್ಪ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ. ನಿನ್ನೆನೇ ಹೂವು ತಂದಿಟ್ಟೆ, ನಿನ್ನೆ ಲೇಟ್ ಆಗೋಯ್ತು ಅಂತೇಳಿ ಪೂಜೆನ ಮಾಡಿಲ್ಲ. ಇವತ್ತು ಪೂಜೆ ಮಾಡ್ಕೋಬೇಕು. ಸೊ ಒಣಗಿರೋ ಹೂವು ಎಲ್ಲ ತೆಗೆದು ಪೂಜೆ ಮಾಡ್ತೀನಿ.
ಇನ್ನು ಈ ರೂಮ್ ಬಂದರೆ ಸೊ ಹಾಸಿಗೆ ಎಲ್ಲ ನಾವು ಇಲ್ಲಿ ಮಂಚದ ಮೇಲೆ ಹಂಗೆ ಇಟ್ಟಿರ್ತೀವಿ. ಎಲ್ಲರೂ ಇಲ್ಲೇ ಮಲಗ್ತೀವಿ. ತುಂಬ ಚಿಕ್ಕ ಮನೆ ಅಲ್ವಾ, ಹಾಗಾಗಿ ಹಾಲಲ್ಲಿ ನಾವು ಮಲಗ್ತೀವಿ. ಸೊ ಬನ್ನಿ ನೋಡಿ, ಕಬೋರ್ಡ್ ನೋಡ್ಬೋದು. ಸೊ ಯಾವಾಗೂ ತೋರಿಸ್ತಾ ಇರ್ತೀನಿ, ಇದೇನಪ್ಪ ಕಬೋರ್ಡ್ ಎಲ್ಲ ತೋರಿಸ್ತಾರೆ ಅಂತ ಹೇಳಿ ಅಂದ್ಕೊಬೇಡಿ. ಸೊ ಇವತ್ತೆಲ್ಲ ನಾನು ಇದೆಲ್ಲ ಕ್ಲೀನಿಂಗ್ನ ಮಾಡ್ಕೊತೀನಿ. ಕ್ಲೀನಿಂಗ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಸೆಟ್ ಮಾಡಿದ್ದೀನಿ ಅಂತ ಹೇಳಿ. ಮತ್ತು ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಕೊಂಬಿಡೋಣ. ಡೈಲಿ ಸಾಯಂಕಾಲ ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಫಸ್ಟು ಕಬೋರ್ಡ್ ಕ್ಲೀನ್ ಮಾಡೋಕೆ ಮುಂಚೆನೇ ಪೂಜೆ ಮುಗಿಸ್ಕೊಂಡು ಆಮೇಲೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಬಟ್ಟೆ ಎಲ್ಲನೂ ಮಡಚ್ಕೊಂಡು ಎಲ್ಲ ಕೆಲಸನ ಮುಗಿಸ್ಕೋಬೇಕು. ಸೊ ಒಂದೊಂದು ದಿವಸ ಒಂದೊಂದು ಕ್ಲೀನಿಂಗ್ನ ಮಾಡ್ಕೋತೀನಿ ನಾನು, ಒಂದೇ ಸರಿ ಕ್ಲೀನಿಂಗ್ನ ಇಟ್ಕೊಳ್ಳೋದಿಲ್ಲ.
ಬಂದವ್ರ ಜೊತೆ ನಾ ಮಾತಾಡ್ತೀನಿ. ಮದುವೆ ಶುಕ್ರವಾರ ಬೇಡ. ಅವನ್ಗೆ ದುಡ್ಡು ಕೊಟ್ಟ ಅವನೆಲ್ಲ ಯಾವ ಪುಟ್ಕೋತೀನಿ ಸುಮ್ಮನೆ ದೊಡ್ಡಪ್ಪ. ಲೇ, ನೀ ಕೆಲಸ ನೋಡ್ಕೋವಾಗ್ಲ ಗುರುವಾರನೇ ಮದುವೆ. ಹ್ಮ್. ಓ ದೊಡ್ಡಪ್ಪ, ಅಲ್ಲಿ ನೋಡ್ಲಾ, ಊರ್ ಪಕ್ಕದಲ್ಲೇ ಎಲ್ಲ ಅಡ್ಡ ಬಂದ್ಬಿಟ್ಟವ್ರೆ. ನೋಡಿ, ಅಳ್ತಾಳೆ ಗಿಳ್ತಾಳೆ ಅಂತ ಬೇಕಾ ಬಿಟ್ಟಾಗಿರ್ಬೇಡಿ. ಅವ್ಳು ಮಕ್ಳಿಗೆ ಹೋದ್ರೆ ಸರಿ.
ಇವತ್ತು ನಮ್ಮ ಗುಂಡನ್ಗೆ ಬಾಲ್ ಕೊಡಿಸಿದ್ವಿ, ಅದನ್ನೇ ಆಟ ಆಡ್ಕೊತಾನೆ. ಹಾಗಾಗಿ ನಾನೊಂದು ಸ್ವಲ್ಪ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಎಲ್ಲ ಮುಗಿಸಿ ಪೂಜೆ ಕೂಡ ಆಯ್ತು ಫ್ರೆಂಡ್ಸ್. ಇವಾಗ ಅಡುಗೆನ ಮಾಡ್ಕೋಬೇಕು. ಸೊ ಸೊಪ್ಪು, ಸೊಪ್ಪಲ್ಲೇ ಮತ್ತೆ ಚಪಾತಿ. ಸೊ ಬನ್ನಿ, ಇವಾಗ ಅಡುಗೆ ಮಾಡಿಬಿಟ್ಟು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು. ದಂಡು ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀವಿ. ಬಟ್ಟೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸೈಡ್ದು ಆಗಿದೆ, ಇವಾಗ ಇನ್ನು ಎರಡು ನೋಡಿ ಎಷ್ಟು ಬಟ್ಟೆಗಳಿದೆ ಅಂಥೇಳಿ ಬೇಗ ಬೇಗನೆ ಎಲ್ಲನೂ ಬೇಗ ಜೋಡಿಸ್ಬಿಡ್ತೀನಿ. ಇವತ್ತು ಕಬೋರ್ಡ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ ಕಬೋರ್ಡ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ಡೈಲಿ ನಮ್ಮ ವಿಡಿಯೋ ನೋಡೋರಾದರೆ ಗೊತ್ತಿರುತ್ತೆ. ಸೊ ತಿಂಗಳಿಗೆ 2 ದಿವಸ ಆದರೂ 2 ಸರಿ ಆದರೂ ನಮ್ಮ ಮನೆ ಕಬೋರ್ಡ್ನ ಕ್ಲೀನ್ ಮಾಡಿರಲೇಬೇಕಾಗತ್ತೆ. ಯಾಕಂದರೆ ಬಟ್ಟೆಗಳು ಆ ರೀತಿ ಮಾಡಿರ್ತಾರೆ. ಇನ್ನು ಬಟ್ಟೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆನೂ ಎಳ್ದಾಡಿ ಎಲ್ಲರ ಬಟ್ಟೆನೂ ಮಿಕ್ಸ್ ಆಗಿರತ್ತೆ. ಸೊ ಬೆಳಿಗ್ಗೆ ಬಟ್ಟೆ ಹುಡುಕಿದ್ರೆ ಒಬ್ಬರದು ಒಂದೊಂದು ಬಟ್ಟೆಗಳು ಸಿಗೋದೇ ಇಲ್ಲ. ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಒಬ್ಬರದು ಒಂದೊಂದು ಥರ ಈ ರೀತಿಯಾಗಿ ಸೆಟ್ ಮಾಡಿದ್ದೀನಿ. ಎಲ್ಲರ ಬಟ್ಟೆನೂ ನೀಟಾಗಿ ಒಂದು ಕಡೆಯಿಂದ ಕೈಗೆ ಸಿಗೋ ರೀತಿಯಲ್ಲಿ ಜೋಡಿಸಿದ್ದೀನಿ. ಮತ್ತು ಇನ್ನೊಂದು ವಾರ 2 ವಾರ ಮತ್ತೆ ಚೆನ್ನಾಗಿರತ್ತೆ. ಯಾಕಂದರೆ ನನ್ನ ಭಯಕ್ಕೆ ನೀಟಾಗಿ ಜೋಡಿಸ್ಕೊತಾರೆ, ಆಮೇಲೆ ಮತ್ತೆ ಮಾಮೂಲಿ ಆಗ್ಬಿಟ್ಟಿರತ್ತೆ. ಸೊ ಎಲ್ಲರ ಮನೇಲೂ ಹಂಗೆ ಅನ್ಕೊತೀನಿ. ಮತ್ತು ನೈಟ್ ಊಟಕ್ಕೆ ನೋಡಿ ಮೊಸರು ಮತ್ತು ಸೊಪ್ಪಲ್ಲೇ ಚಪಾತಿ. ಸೊ ಇವತ್ತು ರೆಸಿಪಿಯನ್ನು ಶೇರ್ ಮಾಡ್ಕೊಂಡು ಎಲ್ಲ ಮಡಚಿದಾದ್ಮೇಲೆ ಇವಾಗ ಊಟನ ಮಾಡ್ತಾ ಇದ್ದೀವಿ. ಸೊಪ್ಪಿನ ಪಲ್ಯ ಹಾಗೆ ಮೊಸರು ಚಪಾತಿ. ಸೊ ಬನ್ನಿ, ಇವಾಗ ಊಟ ಆದಮೇಲೆ ಮತ್ತೆ ವ್ಲಾಗ್ಸನ್ನ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಪಾಪುವನ್ನು ನಾನು ತಿನ್ಬಿಟ್ಟು. ಇಲ್ಲ, ಎಲ್ಲೋಗಿದೆ? ಹಾಂ, ಬೆಳಿಗ್ಗೆಯಿಂದ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಂಗಡಿ ಕ್ಲೋಸ್ ಮಾಡ್ಕೊಂಡ್ಬಂದು ಮನೆಗೆ ಬಂದಿದ್ದೀನಿ. ಹಾಗೆ ಸ್ನಾನಕ್ಕೆ ನೀರು ಇಟ್ಕೊಳ್ತಾ ಇದ್ದೀನಿ. ಮ್ಯಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ನೀರು ಇಟ್ಟಿದ್ದೀನಿ. ಸೊ ಬನ್ನಿ, ಮಳೆ ಕೂಡ ಬೀಳ್ತಾ ಇದೆ ಇವಾಗ ಆಚೆ. ಸೊ ಮಳೆ ಕೂಡ ಬರ್ತಾ ಇದೆ ಫ್ರೆಂಡ್ಸ್. ಇವಾಗ ನೋಡ್ಬೋದು, ತಣ್ಣಗಿದೆ ಮಳೆ. ಇಲ್ಲಿ ಬೀಳುತ್ತೆ ಸ್ವಲ್ಪ ಮಳೆ. ಟೈಮ್ 6 ಗಂಟೆ ಆಗಿದೆ. ಇವಾಗ ಸ್ಟಾರ್ಟ್ ಆಯ್ತು ಮಳೆ. ಇನ್ನು ದೇವಸ್ಥಾನಕ್ಕೆ ಹೋಗಿದ್ದ ಗುಂಡ, ನನಗೆ ಬಿಟ್ಟು ಬೈಗೆಂದ ಹೋಗಿದ್ದಾನೆ, ಇವಾಗ ಬಂದವನೇ.
ಅಲ್ಲಿ ಜೋ ಜೋ ಅಲ್ಲಿ ಆಟ ಸಾಮಾನು ಇತ್ತು.
ಎಲ್ಲ ಆಟ ಆಡ್ದ? ಹಾಂ,
ನೋಡಿ.
ಏನು ತಗೊಂಡೆ ನೀನು 100 ರುಪೀಸ್ಗೆ?
ಟೈರು ಟೈರು ಹಿಂಗಾಗಿದೆ.
ಹೆಂಗಾಗಿದೆ? ಅದೊಂದೇನಾ ತಗೊಂಡಿದ್ದು? ಹ್ಞೂ, ನಡಿ. ನೋಡು, ಮಳೆ ಬೀಳ್ತಾ ಇದೆ. ಮಣ್ಣು ತಿಂದ? ಹ್ಞೂ. ಈ ಬ್ಲಾಗ್ಸ್ ನಾನು 2-3 ದಿವಸ ಕಂಟಿನ್ಯೂ ಮಾಡಿದ್ದೀನಿ. ಸೊ ಅವಾಗವಾಗ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಂಗೆ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇವತ್ತು ಸೋಮವಾರ ಸಂಜೆ ಮತ್ತೆ ಅಂಗಡಿಯಿಂದ ಬರ್ತಾ ನಾನು ಒಂದು 50 ರೂಪಾಯಿಗೆ ಸೊಪ್ಪನ್ನ ತೊಗೊಂಬಂದೆ. ಇವಾಗ 50 ರೂಪಾಯಿಗೆ 3 ಕಟ್ಟು ಸೊಪ್ಪು ಕೊಡ್ತಾರೆ. ಸೊ ಪಾಲಕು ಮತ್ತು ಹಾಗೆ ಚಿಲ್ಕರ್ವೆ ಹುಡುಕ್ದೆ, ಚಿಲ್ಕರ್ವೆ ಸಿಗಲಿಲ್ಲ. ಹಾಗಾಗಿ ಅರವೇನು ಮತ್ತು ಪಾಲಕ್ ಸೊಪ್ಪು ತಂದು ಅದರ ಸಾಂಬಾರು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೋತೀನಿ. ಅಮ್ಮ ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾವ್ರೆ.
ವೈಲವ ಅಟ್ಟವ ಅಟ್ಟವ ಎಲ್ಲ ಬಿಸ್ನೆಸ್ ಅಟ್ಟವ.
ಸೊ ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸೊಪ್ಪು ಸಾರು ಮತ್ತು ಅನ್ನ ಮಾಡ್ತಾ ಇದ್ದೀವಿ. ಹಾಗೆ ಬೆಲ್ಲ ಹಾಕಿ ಒಂದು ಸ್ವಲ್ಪ ಪಾಯಸ ಮಾಡಿದ್ದೀವಿ. ಸೊ ಬನ್ನಿ, ಇವತ್ತಿನ ಸಂಜೆ ರೂಟೀನ್. ಹಾಗೆ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿದ್ದು ಎಲ್ಲವನ್ನು ಮೊನ್ನೆ ಕ್ಲೀನ್ ಮಾಡಿದೆ, ಬಟ್ ಆ ವ್ಲಾಗ್ಸ್ನೇ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಅಡುಗೆ ಮಾಡ್ಕೊಳ್ಳೋಣ. ಸೊ ಬನ್ನಿ. ನಮ್ಮಮ್ಮ ಸೊಪ್ಪು ಬಿಡಿಸ್ಕೊಂತವ್ರೆ. ಇವಾಗ ನಾನು ಸೊಪ್ಪು ಸಾರಿಗೆ ಇರೋದಂತೇಳಿ ಬಂದಿದ್ದೀನಿ. ಇಲ್ಲಿ ರೈಸ್ ಆಗಿದೆ. ಬೆಲ್ಲ ಹಾಕಿ ಶಾವಿಗೆ ಪಾಯಸ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ? ಅಲ್ಲಿ ಏನೂ ಇಲ್ಲ, ಬರೀ ತುಪ್ಪ ಹಾಕಿ ಶಾವಿಗೆನ ಹುರಿದ್ಬಿಟ್ಟು ಒಂದೆರಡು ನಾಲ್ಕು ಏಲಕ್ಕಿ ಹಾಕಿ ಹಾಲು ಹಾಕಿ ಪಾಯಸನ ಬೇಯಿಸಿರೋದು. ಗೋಡಂಬಿ ದ್ರಾಕ್ಷಿ ಏನೂ ಇರಲಿಲ್ಲ. ಸೊ ಹಾಗೆ ಪ್ಲೇನಾಗಿ ಮಾಡಿರೋದು. ತುಂಬಾ ಚೆನ್ನಾಗಿರತ್ತೆ ಇದು. ಬೆಲ್ಲ ಹಾಕಿ ಮಾಡಿದ್ದೀನಿ ನೋಡಿ. ತುಂಬಾ ದಿವಸ ಆಯಿತು ಸ್ವೀಟ್ ತಿಂದಿಲ್ಲ, ಹಾಗಾಗಿ ಇವತ್ತು ಪಾಯಸ ಮಾಡಿದ್ದೀನಿ. ನೋಡಿ, ಸೊಪ್ಪು, ಪಾಲಕು ಮತ್ತು ಅರವೆ, ಹಾಗೆ ಅರವೆನೂ ಪಾಲಕ್ ಎರಡೇ ಇರೋದು ಸೊಪ್ಪು. ಇದನ್ನು ಇವಾಗ ನೀಟಾಗಿ ಬಿಡಿಸಿದ್ದಾರೆ ನಮ್ಮಮ್ಮ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ಸೊಪ್ಪು ಸಾರು ಮಾಡೋದಂದರೆ ರುಬ್ಬಿ ಮಾಡ್ತೀನಿ. ಸೊಪ್ಪು ಸಾರು ಮಾಡೋದಕ್ಕೆ ನಾನು ಇಲ್ಲಿ ಫಸ್ಟೇ ಒಂದು ಲೋಟ ನೀರು ಹಾಕಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಳೆದು ಹಾಕಿದ್ದೀನಿ. ಇಲ್ಲಿ ತೊಗರಿಬೇಳೆ ಒಂದು 2 ಕಪ್ ಅಂದರೆ ಒಂದು 200 ಗ್ರಾಮಷ್ಟು ತೊಗರಿಬೇಳೆ, ಒಂದು 3 ಟೊಮೆಟೊ ಹಾಕಿದ್ದೀನಿ. ನೀಟಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ.
ಮತ್ತು ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಹಾಕೋದ್ರಿಂದ ಉಕ್ಕಿ ಜಾಸ್ತಿ ಆಚೆ ಚೆಲ್ಲಲ್ಲ ಅಂತ ಹೇಳ್ಬಿಟ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಸೊಪ್ಪನ್ನ ಹಾಕ್ಕೊಳ್ಳೋಣ. ಸೊಪ್ಪು ಹಾಕಿ 2 ವಿಜಿಲ್ ಹಾಕಿಸ್ಕೊತೀನಿ. ಆಮೇಲೆ ರುಬ್ಬಿ ಮಾಡ್ತೀನಿ ನಾನು ತಣ್ಣಗಾದ್ಮೇಲೆ. ಕುಕ್ಕರ್ ತುಂಬಾ ಚಿಕ್ಕದಾಗಿದೆ, ಹಾಗಾಗಿ ಫುಲ್ ಆಗೋಯ್ತು ನೋಡಿ. ಸೊಪ್ಪೆಲ್ಲ ಹಾಕಿದ್ದೀನಿ, ಕರೆಕ್ಟಾಗಿ 2 ವಿಜಿಲ್ ಹಾಕೊಳ್ಳೋಣ. ನೋಡಿ, ಅನ್ನನೇ ಮಾಡಿದ್ವಿ ಕುಕ್ಕರಲ್ಲಿ, ಅದೇ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ವಿಜಿಲ್ ಆಗಲಿ. ಇವಾಗ ಸೊಪ್ಪು ಕೂಡ 2 ವಿಜಿಲ್ ಹಾಕಿಸ್ಕೊಂಡಿದ್ದೆ, ನುಣ್ಣಗೆ ಬೆಂದಿದೆ. ಅದು ಪಾತ್ರೆಯಲ್ಲಿ ನಾನು ಹಾಕ್ಕೊಂಡ್ಬಿಟ್ಟಿದ್ದೆ, ಅದನ್ನು ಮರೆತು ಕುಕ್ಕರಲ್ಲಿ ತೋರಿಸೋದನ್ನು ಮರ್ತಿದ್ದೆ. ಸೊ ವಿಜಿಲೆಲ್ಲ ತಣ್ಣಗಾದ್ಮೇಲೆ ಈ ರೀತಿ ಪಾತ್ರೆಯಲ್ಲಿ ಹಾಕಿದ್ದೀನಿ. ಇವಾಗ ದಪ್ಪ ದಪ್ಪ ಇರೋಂಥ ಸೊಪ್ಪು ಮತ್ತು ಟೊಮೆಟೊ ಎರಡನ್ನೂ ರುಬ್ಕೊಳ್ತೀನಿ. ಸೊ ಇದು ಇಲ್ಲಿ ಒಂದು ಸ್ವಲ್ಪ ಮಸಾಲೆನ ರುಬ್ಕೊಂಡಿದ್ವಿ, ಅಲಸಂದಿ ಕಾಳು ಗೊಜ್ಜು ಮಾಡಿದ್ವಿ ಇವತ್ತು. ಅದರದ್ದೇ ಮಸಾಲ ಸ್ವಲ್ಪ ಕೊಬ್ಬರಿ, ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಂಡಿರೋದು. ಸೊ ಅದರ ಜೊತೆಗೇ ನಾನಿವತ್ತು ಸೊಪ್ಪು ಮತ್ತು ಇದು ಟೊಮೆಟೊ ಎಲ್ಲ ಏನಿದೆ, ಮೆಣಸಿನ್ಕಾಯಿ ಎಲ್ಲನೂ ಸ್ವಲ್ಪ ತರ್ತರೆ ಇದು ಮಿಕ್ಸಿನ ಆನ್ ಆಫ್ ಆನ್ ಆಫ್ ಮಾಡಿ ರುಬ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಡ್ರೇ ಬೆಟರು. ಸೊ ಯಾಕೆಂದರೆ ಒಂದೊಂದು ಸರಿ ಫುಲ್ ಸಿಡ್ದೋಗ್ಬಿಡತ್ತೆ ಮಿಕ್ಸಿ. ಬಿಸಿ ಇದ್ದಾಗ ರುಬ್ಕೊಳ್ಬಾರ್ದು, ಅದೇ ಸ್ವಲ್ಪ ಬೆಚ್ಚಗಿದ್ದಾಗಲೇ ರುಬ್ಕೊಂಡಿದ್ದೀನಿ ನಾನು. ಈ ರೀತಿ ರುಬ್ಬಿ ಇಟ್ಕೊಂಡು ಮತ್ತು ಬೇಳೆ ನೀರೇನಿತ್ತು ಅದ್ರ ಜೊತೆಗೆ ಸೇರಿಸಿ ಒಂದು ಪಾತ್ರೆಯಲ್ಲಿ ಎತ್ತಿಕೊಂಡಿದ್ದೀನಿ. ಎಲ್ಲನೂ ಈ ಬೇಳೆ ಜೊತೆಗೆ ಮಿಕ್ಸ್ ಮಾಡಿ ಎತ್ತಿಕೊಂಡ್ಬಿಡೋಣ. ಆಮೇಲೆ ನಾನು ಒಗ್ಗರಣೆನ ಕೊಡ್ತೀನಿ. ಸೊ ನೀವು ಬೇಕಾದರೆ ಮಸಾಲೆ ಏನು ಇಲ್ದಿರ ಹಾಗೇ ಸೊಪ್ಪನ್ನ ರುಬ್ಬಿ ಆವಾಗಲೂ ಕೂಡ ಒಗ್ಗರಣೆ ಮಾಡ್ಕೋಬೋದು. ಒಂದು ಸ್ವಲ್ಪ ಮಿಕ್ಸಿ ಜಾರೆಲ್ಲ ತೊಳೆದು ನೀಟಾಗಿ ಸೇರಿಸ್ಕೊಂಡು ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಎಲ್ಲ ಸಿಡಿದ ಮೇಲೆ ಇಲ್ಲಿ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು ಇಷ್ಟನ್ನು ಫುಲ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಈ ಸಾಂಬಾರು. ಬೇಕಾದರೆ ಒಂದು ಈರುಳ್ಳಿ ಹಾಕಿ ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಆದಮೇಲೆ ನೀವು ಸೊಪ್ಪು ರುಬ್ಬಿರೋದನ್ನು ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ನಾನು ಮುದ್ದೆ ಕೂಡ ಇಡ್ತಾ ಇದ್ದೀನಿ. ಸೊಪ್ಪು ಸಾರು ಮೇಲೆ ಮುದ್ದೆ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು 3 ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಅರ್ಧ ಲೋಟ ನೀರು ಹಾಕಿ ಅದಕ್ಕೆ ಬೆಂದಿರೋಂಥ ಅನ್ನ ಹಾಕಿಟ್ಟಿದ್ದೀನಿ. ಆ ನೀರು ಕುದಿಯೋ ಅಷ್ಟರಲ್ಲಿ ಈ ಕಡೆ ಬೇಳೆ ಕೂಡ ಒಗ್ಗರಣೆ ಆಗಿಬಿಟ್ಟಿರತ್ತೆ. ಈರುಳ್ಳಿ ಮತ್ತು ಇದೆಲ್ಲನೂ ಫುಲ್ಲು ಫ್ರೈ ಆದಮೇಲೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಂಬಾರು ಪುಡಿನ, ಒಂದು ಅರ್ಧ ಟೇಬಲ್ ಚಿಲ್ಲಿ ಪೌಡ್ರು ಇಷ್ಟನ್ನು ಹಾಕಿ ಮತ್ತೆ ಫ್ರೈ ಮಾಡಿಕೊಂಡು ರುಬ್ಬಿರೋಂಥ ಸೊಪ್ಪೆಲ್ಲನೂ ಸೇರಿಸ್ಕೊಂಡ್ಬಿಡೋಣ. ನಾನು ಅವಾಗೇ ಹಸಿಮೆಣ್ಸಿನ್ಕಾಯಿ ಕೂಡ ಬೇಯಿಸಿದ್ದೀನಿ. ಇವಾಗ ಖಾರ ನೋಡ್ಕೊಂಡು ಒಂದು ಸ್ವಲ್ಪ ಸಪ್ಪೆ ಅನ್ನಿಸ್ತಾಯಿತ್ತು, ಹಾಗಾಗಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ. ಸೊ ನೀವು ಬೇಡ ಅಂದರೆ ಬರೀ ಮೆಣಸಿನ್ಕಾಯಿನೇ ಕೂಡ ಹಾಕ್ಕೊಳ್ಬೋದು. ಬೇಳೆ ನೀರೆಲ್ಲ ಸೇರಿಸಿ ಕರೆಕ್ಟಾಗಿ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಸಾಂಬಾರು ತುಂಬಾ ಟೇಸ್ಟಿಯಾಗಿ ನೀವು 2ರಿಂದ 3 ದಿವಸ ಇಟ್ಕೊಂಡು ತಿಂದ್ರೂ ಹಾಳಾಗಲ್ಲ ಇದು ಸೊಪ್ಪಿನ ಸಾರು, ಅಷ್ಟು ಚೆನ್ನಾಗಿರತ್ತೆ. ಇದರ ಜೊತೆ ಚಿಲ್ಕರ್ವೆ ಸಿಕ್ಕಿದ್ರೆ ಚಿಲ್ಕರ್ವೆ ಸೊಪ್ಪು ಕೂಡ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರತ್ತೆ. ಇಲ್ಲಿ ಮುದ್ದೆಗೆ ನಾನು ರಾಗಿ ಹಿಟ್ಟು ಕೂಡ ಹಾಕಿದ್ದೀನಿ. ಮೊನ್ನೆ ಕೂಡ ತೋರಿಸಿದ್ದೆ ನಾನು, ಮತ್ತು ಇವತ್ತು ಕೂಡ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ ಕಡಾಯಲ್ಲಿ. ಇವತ್ತು ದೊಡ್ಡ ಕಡಾಯಲ್ಲೇ ಮಾಡ್ತಾಯಿದ್ದೀನಿ. ಅನ್ನ ಹಾಕಿದರೆ ಮುದ್ದೆ ತುಂಬಾ ಚೆನ್ನಾಗಾಗತ್ತೆ. ಈ ರೀತಿಯಾಗಿ ನೋಡಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಹಾಗೆ ಕಡಿಮೆ ಉರಿ ಇಟ್ಕೊಂಡು ಬಿಟ್ಬಿಟ್ರೆ ಸಾಕು, ಮುದ್ದೆ ಚೆನ್ನಾಗಿ ಬೆಂದಿರತ್ತೆ. ಮುದ್ದೆ ಬೇಯೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ಉಗ್ತಾಯಿತ್ತು.
ಸೊ ಇವೆರಡೂ ಕೆಲಸ ಮಾಡ್ತಾ ಮಾಡ್ತಾನೆ ಎಲ್ಲ ಸಿಂಕಲ್ಲಿರೋ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ಕಿಚನು. ಸೊ ಹಾಗೆ ಇವಾಗ ಮುದ್ದೆ ಕಟ್ಕೊಂಡು ಊಟನ ಮಾಡೋದು ಅಷ್ಟೇ. ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ನಾನು ಅಲಸಂದಿ ಕೂಡ ತೊಗೊಂಬಂದಿದ್ರು ಇವತ್ತು. ಅಲಸಂದಿದ್ದು ಏನು ಮಸಾಲೆ ರುಬ್ಬಿದ್ವು ಅದೇ ಮಸಾಲೆ ನಾನು ಸೊಪ್ಪಿಗೆ ಹಾಕ್ಕೊಂಡಿದ್ದೀನಿ. ಸೊ ಈ ಅಲಸಂದಿ ಸಾಂಬಾರನ್ನ ಮತ್ತೆ ಯಾವಾಗನ ತೋರಿಸ್ತೀನಿ ನಾನು. ಮತ್ತು ಈ ವಿಡಿಯೋನ ಮಾಡ್ಕೊಳ್ಳೋಕೆ ಅಲಸಂದಿದೇನಾದರೂ ವಿಡಿಯೋ ಮಾಡ್ಕೊಂಡಿದ್ದಿದ್ರೆ ಮತ್ತೆ ವಿಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ನಾನು ಮತ್ತೆ ಸಂಜೆ ಅಷ್ಟೊಂದು ಟೈಮ್ ಆಗೋದಿಲ್ಲ, ಬೇಗ ಬೇಗ ಯಾವುದಾದ್ರು ಒಂದು ರೆಸಿಪಿ ಮಾತ್ರನೇ ಶೇರ್ ಮಾಡ್ಕೊಳ್ಳೋಕ್ಕಾಗತ್ತೆ. ಹಾಗಾಗಿ ನಾನು ಇವತ್ತು ಬರೀ ಸೊಪ್ಪಿನ ಸಾರು ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಮತ್ತು ಇವತ್ತು ಕೂಡ ತೋರಿಸಿದ್ದೀನಿ. ಇವತ್ತು ಅರವೆ ಪಾಲಕ್ ಹಾಕಿ ಸೊಪ್ಪು ಸಾರು ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು. ಆದಮೇಲೆ ಇವಾಗ ಊಟಕ್ಕೆ ಬಡಿಸಿದ್ದೀನಿ. ಸೊ ಹಸಿ ಮೂಲಂಗಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕಿ, ಮತ್ತು ಸೊಪ್ಪು ಸಾರು, ಮುದ್ದೆ, ಬಿಸಿ ಬಿಸಿ ಮುದ್ದೆಗೆ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲ ಹಾಕಿ ಸಿಂಪಲಾಗಿ ಸ್ವಲ್ಪ ಹಾಲು ಪಾಯಸ ಮಾಡಿದ್ದೆ ಅಷ್ಟೇ. ಎಲ್ಲರಿಗೂ ಈ ರೀತಿಯಾಗಿ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಸೊ ಇವತ್ತಿನ ನೈಟ್ ಊಟ ಈ ಥರ ಆಗಿತ್ತು ಫ್ರೆಂಡ್ಸ್. ಮತ್ತು ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ನೋಡಿ ಅಂಥೇಳಿ ತಪ್ಪದಿರ ಎಲ್ಲರೂ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ರಂಗೋಲೀಸು ಮತ್ತು ಡೈಲಿ ಬ್ಲಾಗ್ಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಬ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಮುಗಿಸ್ತೀನಿ. ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.